ಬನ್ನಿ, ಇವತ್ತು ಬೆಂಡೆಕಾಯಿ ಪಲ್ಯ ಮಾಡುವುದು ಹೇಗೆ ನೋಡೋಣ. ತುಂಬ ರುಚಿಯಾಗಿ ಹತ್ತು ನಿಮಿಷದಲ್ಲಿ ತುಂಬ ಒಂದು ಈಸಿಯಾಗಿ ಮಾಡುವ ಒಂದು ಮೆಥಡನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್. ಮಾಡೋ ಎಷ್ಟು ತಿಂತಾಯಿದ್ರೂ ತಿನ್ನೋಣ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಬೇಡ ಅಂತ ಇಷ್ಟಪಡದೇ ಇದ್ದವರು ಸಹ ತಿನ್ಬೋದು, ಅಷ್ಟು ಚೆನ್ನಾಗಿದೆ ಬೆಂಡೆಕಾಯಿ. ಇದನ್ನು ಮಾಡೋಣ, ತಿನ್ನೋಣ ಬನ್ನಿ. ಚೆನ್ನಾಗಿ ತೊಳೆದು ಕ್ಲೀನಾಗಿ ತೊಳಿಬೇಕು. ತೊಳಿಲಿಲ್ಲ ಅಂದರೆ ಅದೆಲ್ಲೆಲ್ಲೋ ಧೂಳಲ್ಲಿ ಒರೆಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ತೊಳೆದ್ಬಿಟ್ಟು ಆಮೇಲೆ ಒರೆಸ್ಬೇಕು ಇದನ್ನು ಚೆನ್ನಾಗಿ. ತೊಳಿತಾ ಇದ್ದೀನಿ ನೀರಿಗೆ ಹಾಕಿ. ನೋಡಿ, ಬೆಂಡೆಕಾಯಿನ ತೊಳೆದು ಒರೆಸಿ ಆಮೇಲೆ ಇಷ್ಟು ತೆಳ್ಳಗೆ ಈ ಥರ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ನಿಮಿಷದಲ್ಲಿ ಬೇಗ ಮಾಡೋದನ್ನ ನೋಡೋಣ ಬನ್ನಿ. ನೋಡಿ, ಪಲ್ಯ ಮಾಡೋಕ್ಕೆ ಹೆಚ್ಚುದು, ಆದರೆ ಇದು ತುಂಬ ಈಸಿಯಾಗಿ ಮಾಡುವಂಥದ್ದು ಹೇಳ್ಕೊಡ್ತಾ ಇದ್ದೀನಿ. ಸಡನ್ನಾಗಿ ಒಂಚೂರು ಮಾಡಿಕೊಂಡು ತಿನ್ನುವಂಥದ್ದು. ಇಲ್ಲಿ ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವು, ಇಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಒಂದು ನೋಡಿ, ಪಾನ್ಗೆ ಎಣ್ಣೆ ಹಾಕಿದ್ದೀನಿ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರಿಗೆ ಅಯ್ಯೋ ಬೆಂಡೆಕಾಯಿನ ಹುರಿಬೇಕು, ಮತ್ತು ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕಬೇಕು, ಇದೆಲ್ಲ ತುಂಬ ಕಷ್ಟ ಅಂತ ನೀವು ಯೋಚನೆ ಮಾಡ್ಬೋದು. ಈಸಿಯಾಗಿ ಮಾಡುವಂಥದ್ದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸಿಡ್ದಿದೆ, ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ ತಕ್ಷಣ ಬೆಳ್ಳುಳ್ಳಿ ಹಾಕ್ತೀನಿ, ಹೆಚ್ಚಿಟ್ಟಿದ್ನಲ್ಲ ಬೆಳ್ಳುಳ್ಳಿ ಅದನ್ನು. ಆಮೇಲೆ ಈರುಳ್ಳಿನೂ ಹಾಕ್ತೀನಿ. ಸ್ವಲ್ಪನೇ ತೊಗೊಂಡಿದ್ದೀನಿ ನಾನು ಮಾಡೋಕ್ಕೆ. ನೋಡಿ, ಈಗ ಈರುಳ್ಳಿನ ಫ್ರೈ ಮಾಡ್ತಾ ಇದ್ದೀನಿ. ಈಗ ಫ್ರೈ ಆಗ್ತಾಯಿದೆ. ಈಗ ಒಂಚೂರು ಹಿಂಗೆ ಹಾಕ್ಕೊಳ್ತೀನಿ, ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಈ ಹಂತದಲ್ಲಿರುವಾಗ ನೋಡಿ, ಸ್ವಲ್ಪ ಬೆಂಡೆಕಾಯಿನ ಈಗ ಫ್ರೈ ಮಾಡೋಣ. ಬೆಂಡೆಕಾಯಿ ಈಗ ಫ್ರೈ ಮಾಡಬೇಕು, ಒಟ್ಟಿಗೆ ಆಗಿಬಿಡುತ್ತೆ. ಫ್ರೈ ಮಾಡಿ ಎತ್ತಿಟ್ಕೋಬೇಕಂತ ಏನಿಲ್ಲ. ಈಗ ಇದ್ರ ಜೊತೆನೇ ಫ್ರೈ ಮಾಡಬೇಕು. ಈಸಿಯಾಗಿ ಬೇಗ ಆಗುವಂಥ ಪಲ್ಯನ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದರೊಳಗೆ ಫ್ರೈ ಮಾಡ್ಕೋಬೇಕೀಗ. ಹೀಗೆ ಒಂದೊಂದು ಸರಿ ಸಪ್ರೇಟಾಗಿ ಹುರಿದಿಟ್ಕೋಬೇಕು, ಮತ್ತು ಡಬಲ್ ಕೆಲಸ. ಆಮೇಲೆ ಈಗ ಅಡುಗೆ ಕಲಿತಾ ಇರೋರಿಗೆಲ್ಲ ಕಷ್ಟ. ಕೆಲವ್ರಿಗೆ ಅಯ್ಯೋ ಯಾರು ಮಾಡಿ ತಿಂತಾರೆ ಅನ್ನೋ ಬೇಜಾರಿರೋರು ಇರ್ತಾರೆ. ಅವರಿಗೆಲ್ಲ ಈಸಿಯಾದ ಒಂದು ರೆಸಿಪಿ ಇದು. ನೋಡಿ, ಇದರಲ್ಲೇ ಹುರ್ಕೋಬೋದು. ಈ ಆಯಿಲಲ್ಲೇ ಈರುಳ್ಳಿಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೋದು ಇದನ್ನು. ಈಗಲೇ ಲೋಳಿ ಎಲ್ಲ ಬಿಟ್ಕೊಳ್ಳುತ್ತದೆ ಈ ಫ್ರೈ ಮಾಡೋದ್ರಿಂದ. ನೋಡಿ, ಲೋಳಿ ಎಲ್ಲ ಹೋಯ್ತು. ಇದರಲ್ಲೇ ಫ್ರೈ ಮಾಡುವಾಗ ಲೋಳಿ ಎಲ್ಲ ಹೋಯ್ತು. ಎರಡು ಕೆಲಸ ಒಟ್ಟಿಗೆ ಆಯಿತು. ಈ ಟೈಮಲ್ಲಿ ಸ್ವಲ್ಪ ನಾನು ಅರಿಶಿನ ಹಾಕ್ಕೊಳ್ತೀನಿ, ಸ್ವಲ್ಪ ಪೆಪ್ಪರ್ ಹಾಕ್ಕೊಳ್ತೀನಿ, ಪೆಪ್ಪರ್ ಪೌಡ್ರ್. ಆ ಇಂಗಿಂದು ಆ ಬೆಳ್ಳುಳ್ಳಿದು ಸ್ಮೆಲ್ಲು ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ. ಈಸಿಯಾದ ಮೆಥಡು. ಅರ್ಜೆಂಟಿಗೆ ಏನಾದರೂ ಒಂದು ಊಟಕ್ಕಾದರೂ ಆಗುತ್ತೆ, ಚಪಾತಿಗಾದರೂ ಆಗುತ್ತೆ. ತುಂಬ ಒಳ್ಳೆಯದು ಇದು. ಇದರಲ್ಲಿ ಲೋಳಿ ಇರುವಂಥ ಇದು ನಾರಿನಂಶ ಹೊಂದಿದೆ. ಇದು ಆರೋಗ್ಯಕ್ಕೆ ಒಳ್ಳೆಯ ಜೀರ್ಣಾಂಶ ಆಗ್ತದೆ. ಎಲ್ಲದಕ್ಕೂ ಆರೋಗ್ಯನೇ. ತರಕಾರಿಗಳನ್ನ ಚೆನ್ನಾಗಿ ತಿನ್ನೋದು ಒಳ್ಳೆಯದೇ. ಅದು ಬೆಂಡೆಕಾಯಿ ತುಂಬ ಒಳ್ಳೆಯದು. ಅಂದರೆ ಅದನ್ನು ಸ್ವಲ್ಪ ಲೋಳಿ ಇರೋದ್ರಿಂದ ಯಾರು ತಿನ್ನೋಕ್ಕಷ್ಟು ಕೆಲವರು ಇಷ್ಟಪಡಲ್ಲ, ಆದರೆ ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನಬೇಕು. ನೋಡಿ, ಇಷ್ಟೇ ಫ್ರೈ ಕ್ಲೀನಾಗಾಯಿತು ನೋಡಿ. ಅದು ಇದಕ್ಕೊಂಚೂರು ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಉಪ್ಪು ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಫ್ರೈಯಲ್ಲೇ ನೋಡಿ ಬೆಂದೋಯ್ತು. ಅದು ತೆಳುವು ಹೆಚ್ಚಿರೋದು, ತೆಳುವಾಗಿ ಹೆಚ್ಚಿರೋದ್ರಿಂದ ಬೇಗ ಫ್ರೈ ಆಗಿ ಲೋಳಿನೂ ಬೇಗ ಬಿಟ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಲೋಳಿನೂ ಚೆನ್ನಾಗಿ ಬಿಡುತ್ತೆ ಬೇಗ. ನೋಡಿ, ಈಗ ಸ್ವಲ್ಪ ಚಿಲ್ಲಿ ಫಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಖಾರಕ್ಕೋಸ್ಕರ ಸ್ವಲ್ಪ ಚಿಲ್ಲಿ ಫಿಕ್ಸ್ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡಿ ಒಂದು ಸರಿ ತಿಂದು ನೋಡಿ ಎಷ್ಟು ಟೇಸ್ಟಾಗಿರುತ್ತೆ ಅಂತ, ರುಚಿಕರವಾಗಿರುತ್ತೆ. ಇದಕ್ಕೆ ತುಂಬ ನೀರೆಲ್ಲ ಹಾಕಿ ತುಂಬ ಬೇಯಿಸಬಾರ್ದು. ಇದು ನೋಡಿ, ತೆಳ್ಳಗೆ ಹೆಚ್ಚಿರೋದ್ರಿಂದ ಫ್ರೈ ತುಂಬ ಚೆನ್ನಾಗಿ ಮಾಡಿರೋದ್ರಿಂದ ಇದಕ್ಕೆ ಅವಶ್ಯಕತೆ ಇಲ್ಲ ನೀರಾಕಿ ಅಷ್ಟೊಂದು ಬೇಯೋದು. ಇದು ಇವಾಗ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದನ್ನು ಲೋ ಫ್ಲೇಮಲ್ಲಿಟ್ಟು ಸ್ವಲ್ಪ ಮುಚ್ಚಿಡಬೇಕು ಒಂದೇ ಟೂ ಮಿನಿಟ್ಸು. ನೋಡಿ, ಟೂ ಮಿನಿಟ್ಸು ಲೋ ಫ್ಲೇಮಲ್ಲಿಟ್ಟು ಮುಚ್ಚಿಟ್ರೆ ಅದು ಮೊದಲೇ ತೆಳ್ಳಗಿರೋದ್ರಿಂದ, ಫ್ರೈ ಆಗಿರೋದ್ರಿಂದ ಬೆಂದಿರುತ್ತೆ ಆಲ್ರೆಡಿ. ಉಂಟು ಇದೆಯಾ? ಹಾಂ ನೋಡಿ, ಬೆಂದೇ ಹೋಗಿದೆ. ಅದಕ್ಕೆ ನೀರಿನ ಅವಶ್ಯಕತೆ ಇಲ್ಲ, ಆ ಒಗ್ಗರಣೆಯಲ್ಲೇ ಬೆಂದ್ಬಿಡುತ್ತದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಲಾಸ್ಟಿಗೆ ಹುಳಿ ಹಿಂಡುವ ಕೆಲಸ. ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಸ್ವಲ್ಪ ಹುಳಿ ಬೇಕಲ್ಲ ನೋಡಿ, ಸ್ವಲ್ಪ ಹುಳಿ ಹಿಂಡಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಈಗ ಸ್ವಲ್ಪ ಬೇಕಂದರೆ ಕಾಯಿ ತುರಿ ಹಾಕ್ಕೋಬೋದು. ನಮಗೆ ಸ್ವಲ್ಪ ಬೇಕಾದ್ರಿಂದ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಪಲ್ಯ ರೆಡಿ. ಎಷ್ಟು ಟೆನ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಎಲ್ಲ. ನೋಡಿ, ರೆಡಿ ಆಯ್ತು, ಸೂಪರ್ವಾಗಿದೆ. ಹ್ಞೂ ನೋಡಿ, ಇಲ್ಲಿ ರೊಟ್ಟಿ ಆಗ್ತಾ ಇದೆ. ನೋಡಿ, ರೊಟ್ಟಿ ಆಗ್ತಾ ಇದೆ. ನೋಡಿ, ಪಲ್ಯ ರೆಡಿಯಾಗಿದೆ. ಎಷ್ಟು ಬೇಗ ಆಯ್ತಂದರೆ ಹತ್ತು ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಆಯಿತು. ರೊಟ್ಟಿ ನೋಡಿ, ಆ ಸಾಕು. ತಿಂಡಿ ಆಗಲಿ ಊಟ ಆಗಲಿ ಸೌತೆಕಾಯಿ ಬೇಕು. ತುಂಬ ರುಚಿಯಾಗಿದೆ, ತುಂಬ ಚೆನ್ನಾಗಿದೆ. ಬನ್ನಿ ಟೇಸ್ಟ್ ನೋಡೋಣ. ಓಕೆ, ನೋಡಿ ಇಲ್ಲಿ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಒಳ್ಳೆ ಬೆಂದಿದೆ ಚೆನ್ನಾಗಿ. ನೀರು ಹಾಕಿ ತುಂಬ ಆ ಥರ ಎಲ್ಲ ಮಾಡಬಾರ್ದು. ಈ ಇಂಥದನ್ನೆಲ್ಲ ಹೀಗೆ ಮಾಡಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ತಿನ್ನೋಣ.
ಸೂಪರಾಗಿದೆ, ಬಿಸಿ ಬಿಸಿಯಾಗಿ. ಆ ಬೆಳ್ಳುಳ್ಳಿ ಅರೋಮ ಮತ್ತು ಆ ಚಿಲ್ಲಿ ಫಿಕ್ಸ್ ಹಾಕ್ತೀವಲ್ಲ, ಅದೊಂಥರ ಒಂದು ಟೇಸ್ಟ್ ಇದೆ. ಮತ್ತು ನಿಂಬೆಹಣ್ಣು ಹುಳಿ ಸೂಪರಾಗಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಚಪಾತಿಗೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ. ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಾಗಿದೆ, ತುಂಬ ರುಚಿಯಾಗಿದೆ. ನೋಡಿ ಸೌತೆಕಾಯಿ ರೊಟ್ಟಿ ತುಂಬ ರುಚಿಯಾಗಿದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೋಡ್ಕೊಳ್ಳಿ. ಆ ಹುಳಿ ಆ ಒಳ್ಳೆ ಹೊಂದ್ಕೊಂಡಿದೆ, ತೆಂಗಿನಕಾಯಿ ತುರಿ ಎಲ್ಲ ಟೇಸ್ಟಾಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಸೂಪರಾಗಿದೆ. ಹ್ಞೂ ಸೂಪರ್.